ಅಂದಾಗ ನೋಡ್ರಿ, ಅಭಿವೃದ್ಧಿ ಇರ್ತಕ್ಕಂಥ ಒಂದು ಎರಡು ವರ್ಷದಲ್ಲಿ ಇರ್ತಕ್ಕಂಥವ್ರು ಸ್ವಚ್ಛ ಮೀಸಲಾತಿಯನ್ನು ತೆಗೆದುಕೊಳ್ತಾ ಇದ್ದಾರೆ.
ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ಪದಾಧಿಕಾರಿಗಳ ನೇಮಕ. ಆಳಂದ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷರಾದ ಶ್ರೀ ಮಹಾದೇವ್ ಮೋಗರ್ ಅವರ ಆದೇಶದ ಮೇರೆಗೆ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ಆಳಂದ ತಾಲೂಕಾ ಅಧ್ಯಕ್ಷ ಚಂದ್ರಕಾಂತ್ ಜಂಗ್ಲಿ ಅವರ ನೇತೃತ್ವದಲ್ಲಿ ಪದಾಧಿಕಾರಿಗಳ ನೇಮಕ ಮಾಡಲಾಯಿತು.
ಒಂದೊಂದು ಪಾರ್ಟ್ ನೂರು ಬಸ್ ಇತ್ತು ಅಂದ್ರೆ ಐವತ್ತು ಬಸ್, ಒಂದು ತುಂಬಿದ್ರೆ ಕೊಡ್ತಾರೆ. ಹಾಗಾಗಿ ಎಲ್ಲವನ್ನು ಅವಲಂಬಿಸ್ಕೊಂಡಿದೆ. ಜನಸಂಖ್ಯೆ ಆಧಾರದ ಮೇಲೆ, ಯಾವ ಒಂದು ಕಮ್ಯುನಿಟಿಗೆ ಜನಸಂಖ್ಯೆ ಹೆಚ್ಚಿರ್ತದ ಅವರಿಗೆ ಆ ಮೂಲಕ ಮೀಸಲಾತಿ ಕೊಡ್ಲಿಕ್ಕೆ. ಅದಕ್ಕೆ ಸಾಕಷ್ಟು ಎಲ್ಲ ನಮ್ಮ ಹಳ್ಳಿ ಹಳ್ಳಿ ಒಳಗೆ ಮೀಸ್ಗಳು, ನಮ್ಮೆಲ್ಲ ಛಲವಾದಿ ಮಹಾಸಭಾ ಕಾರ್ಯಕರ್ತರು ಒಳ್ಳೆ ರೀತಿಯೊಳಗೆ ಕೆಲಸ ಮಾಡ್ಯಾರ.
ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾಗಿ ಭರತ್ ಸಜ್ಜನ್, ಉಪಾಧ್ಯಕ್ಷರಾಗಿ ಶಶಿಕುಮಾರ್ ನಡಗೇರಿ, ಖಜಾಂಚಿಯಾಗಿ ಅಜಯ್ ನಡಗೇರಿ, ಸಹಕಾರ್ಯದರ್ಶಿಯಾಗಿ ಮಹೇಶ್ ಮುಕನೂರ್, ಮಾದನಿಪ್ಪರ್ಗ ಗ್ರಾಮ ಘಟಕದ ಅಧ್ಯಕ್ಷರಾಗಿ ಅಂಬರೀಶ್ ನಾಗುರೆ, ಉಪಾಧ್ಯಕ್ಷರಾಗಿ ನಾಗಪ್ಪ ದರ್ಗಾ ಶಿರೂರ್, ಸಹ ಕಾರ್ಯದರ್ಶಿಯಾಗಿ ಪ್ರದೀಪ್ ಅನಿರೋಳ್, ಪ್ರಧಾನ ಕಾರ್ಯದರ್ಶಿಯಾಗಿ ಗೌತಮ್ ಸೋನ್ಕಾಂಬ್ಳೆ, ಕಡಗಂಚಿ ಗ್ರಾಮ ಘಟಕದ ಅಧ್ಯಕ್ಷರಾಗಿ ಪಂಡಿತ್ ದೊಡ್ಮನಿ, ಕಿಣ್ಣಿ ಸುಲ್ತಾನ್ ಗ್ರಾಮ ಘಟಕದ ಅಧ್ಯಕ್ಷರಾಗಿ ಗೌತಮ್, ಉಪಾಧ್ಯಕ್ಷರಾಗಿ ರತಿಕಾಂತ್, ಆಳಂದ್ ತಾಲೂಕಾ ಉಪಾಧ್ಯಕ್ಷರಾಗಿ ಪ್ರವೀಣ್ ಮೊದಲೆ, ಸಹ ಕಾರ್ಯದರ್ಶಿಯಾಗಿ ಸುಧಾಕರ್ ಮೊದಲೆ, ಸಂಘಟನಾ ಕಾರ್ಯದರ್ಶಿಯಾಗಿ ಮಿಲಿಂದ್ ಮೋಗ, ಖಜಾಂಚಿಯಾಗಿ ದತ್ತಾ ಮೇಲಿನಕೇರಿ, ಆಳಂದ ನಗರ ಘಟಕ ಅಧ್ಯಕ್ಷರಾಗಿ ಮಲ್ಲಿಕಾರ್ಜುನ್ ಶೃಂಗೇರಿ ಅವರನ್ನು ನೇಮಕ ಮಾಡಲಾಯಿತು.
ಮತ್ತೊಂದೊಂದು ಒಂದು ಸರ್ವೆಯನ್ನು ಕೂಡ ಸರ್ಕಾರ ಮಾಡ್ಯಾರ. ಅದರಲ್ಲಿ ರೀಸೆಂಟ್ ಆಗಿ ಬರ್ತಾ ಇರ್ತಕ್ಕಂಥದ್ದು ಸರ್ಕಾರ ಬಂದ ನಂತರ ಸವಾಲು ವರದಿ ಬಹಳ ಆ ವರದಿ ನಂತರ ನಮ್ಗೆ ಏನಾಗ್ತಂದ್ರೆ ಈಗ ಬ್ಯಾಂಕ್ ಕಮಿಟಿ ಅದರ ಬ್ಯಾಂಕ್ ಕಮಿಟಿಯ ಬೇರೆ ಬೇರೆ ಸಮುದಾಯಗಳು ಇರ್ತಾವೆ. ಆ ಸಮುದಾಯದ ಜನಸಂಖ್ಯೆ ಆಧಾರದ ಮೇಲೆ ನಮಗೆ ಮೀಸಲಾತಿಯನ್ನು ಕೊಡ್ತಾರೆ. ಆ ಮೀಸಲಾತಿಯಲ್ಲಿ ಅತಿ ಹೆಚ್ಚು ತೆಗೆದುಕೊಳ್ತಕ್ಕಂಥದ್ದು ಏನಂದ್ರೆ ನಮ್ಮ ಸಮುದಾಯ. ಹಾಗಾಗಿ ಆ ಒಂದು ಮೀಸಲಾತಿ ಬಂದ ನಂತರ ನಾವೇನ್ ಮಾಡ್ಬೇಕು, ನಾವು ಖುಷಿ ಆಗ್ತದೆ, ಅದನ್ನ ಸದುಪಯೋಗ ಪಡಿಸ್ಬೇಕು. ಈಗ ನಾವು ಮಾಡ್ತಕ್ಕಂಥ ಜವಾಬ್ದಾರಿ ಏನದ, ಈ ಸಮುದಾಯವನ್ನ ಸಮುದಾಯನ ಎಚ್ಚರಗೊಳಿಸ್ತಕ್ಕಂಥ ದೊಡ್ಡ ಜವಾಬ್ದಾರಿ ನಮ್ಮೇಲಿದೆ.
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷ ಮಹಾದೇವ್ ಮೋಗ, ಜಿಲ್ಲಾ ಉಪಾಧ್ಯಕ್ಷರಾದ ಸಂಪತ್ ಕುಮಾರ್ ವಳಕೇರಿ, ಚಂದ್ರಕಾಂತ್ ವಾಲಿ ಹಾಗೂ ನಗರ ಅಧ್ಯಕ್ಷ ಗೌತಮ್ ಬುರ್ಲೆ, ತಾಲೂಕಾ ಅಧ್ಯಕ್ಷ ಚಂದ್ರಕಾಂತ್ ಜಂಗ್ಲೆ ಮುಂತಾದವರು ಉಪಸ್ಥಿತರಿದ್ದರು.
ಏನೋ ದುಡಿಗೆ ಮಾಡೋದು ಅಷ್ಟೇ ಹೋದ, ಏನ್ ಮಾಡ್ಬೇಕು ಬೆಳೆಯದ ಅಥವಾ ನಾವು ಹೋಗಿ ನಮ್ಮ ಹಳ್ಳಿಗಳಿಗೆ ಹೋಗ್ಬೇಕಾದ್ರೆ ಸಮುದಾಯಗಳಿಗೆ ಎಚ್ಚರಗೊಳಿಸ್ಬೇಕು. ನೋಡ್ರಿ, ನಮ್ಮ ಎಚ್ಚರಗೊಳಿಸೋದು ಪ್ರಬಲವಾದಂಥದ್ದು ಅಸ್ತ್ರ ಅಂದ್ರೆ ಶಿಕ್ಷಣ.
ವರದಿ ಡಾಕ್ಟರ್ ಅವಿನಾಶ್ ದೇವನೂರ್, ಆಳಂದ್.
ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥದ್ದು ಅಸ್ತ್ರ ಏನಂದ್ರೆ ಶಿಕ್ಷಣ. ಈಗ ನಮ್ಗೇನು ಹೊಲ ಇಲ್ಲ, ನೂರ ಎಕರೆ ಜಮೀನಿಲ್ಲ, ನಾವು ನಮ್ಗೆ ಶಿಕ್ಷಣ ಇರ್ತಕ್ಕಂಥದ್ದು. ಅದಕ್ಕೆ ನಮ್ಮ ಸಮುದಾಯ ಏನಾಗ್ತದೆ, ಹಳ್ಳಿ ಒಳಗ ಸಾಕಷ್ಟು ಅರ್ಧಕ್ಕೆ ಶಿಕ್ಷಣ ನಿಲ್ತಾ ಇದೆ. ವಿದ್ಯಾರ್ಥಿಗಳು ಏನ್ ಮಾಡ್ತಾ ಅಂದ್ರೆ ಶಿಕ್ಷಣ ಬಿಡ್ತಾ ಇದ್ದಾರೆ, ಬೇರೆ ಆಕ್ಟಿವಿಟೀಸ್ಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತೆ ಈಗ ಬಡತನದಿಂದ ಏನಾಗ್ತದಂದ್ರೆ ಅರ್ಧಕ್ಕೆ ಇಲ್ಲಿ ಸೀಟಾಗಿ ಹೋಗ್ತಾ ಇದ್ದಾರೆ ಬಹಳಷ್ಟು ಜನ. ಒಂದ್ ಐದನೇ ಆರನೇ ಕಲಿಯೋದು ಇಟಾಗಿ ಹೋಗ್ತಾರೆ. ಮತ್ತೆ ಅವ್ರ ಫ್ಯೂಚರ್ ನೋಡಿ ಮುಂದೆ ಏನು ಏನ್ ಮಾಡ್ತಾರೆ ಅವ್ರು, ಬರೇ ದುಡ್ ದುಡ್ಕೊಂಡು ಮುಂದೆ ಏನಾಗ್ತಾರೆ ಅಂದ್ರೆ ಅವರು ಹತ್ತು ಹದಿನೈದು ವರ್ಷ ಆದ ನಂತರ ಬೇರೆ ಬಂದು ದುಡಿತಿರ್ತಾರೆ. ದುಡುಕಿದ ನಂತರ ಮತ್ತೆ ಏನಾಗ್ತಂದ್ರೆ ಜೀತಗಾರಿಕೆ ಶುರು ಆಗ್ತದೆ. ಒಂದ್ ವೇಳೆ ಹೀಗಾಯ್ತು ಸಮಾಜ ಅಂದ್ರೆ ಬಾಬಾ ಸಾಹೇಬ್ ಏನ್ ಕನಸು ಕಂಡಿದ್ರೆ ಅದೆಲ್ಲ ನುಚ್ಚು ನೂರಾಗ್ತದೆ. ಅದಕ್ಕಾಗಿ ಅದನ್ನ ತಪ್ಪಿಸ್ಬೇಕಾದ್ರೆ ನಾವ್ ಏನ್ ಮಾಡ್ಬೇಕಂದ್ರೆ ಈಗ ಜಾಗೃತರಾಗಬೇಕು. ಈಗ ಶಿಕ್ಷಣ ಅಂತೂ ಫ್ರೀ ಶಿಕ್ಷಣ ಅದ, ಸರ್ಕಾರಿ ಹಾಸ್ಟೆಲ್ಸ್ ಇದೆ, ಬಾಬಾ ಸಾಹೇಬ್ ಬಹಳಷ್ಟು ಅನುಕೂಲ ಮಾಡಿಕೊಟ್ರ. ಅದ್ರ ಸದುಪಯೋಗನ ಪಡ್ಕೋಬೇಕಾದ್ರೆ ನಾವು ಸ್ವಲ್ಪ ಎಚ್ಚರಿಕೆಯಿಂದ ಇರ್ಬೇಕು. ಅದ್ರ ಕಡೆ ನಾವು ಆಲೋಚನೆ ಮಾಡ್ಬೇಕು. ವಿನಾ ನಾವು ಏನಪ್ಪಾ ಅಂದ್ರೆ ನಮ್ಮ ಸಮುದಾಯವನ್ನು ಜಾಗೃತಿ ನೋಡ್ರಿ, ಒಂದೊಂದು ಹಳ್ಳಿ ಒಳಗ ನಾಲ್ಕು ನಾಲ್ಕು ಯುವಕರು ಪದವೀಧರಿದ್ರೆ ಸಾಕು ನಮಗೆ, ಅವರು ಆ ಸಮುದಾಯವನ್ನ ಎಚ್ಚರಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ಸಾಕಾಗ್ತದ. ಆದ್ರೆ ಈ ಛಲವಾದಿ ಸಮುದಾಯದ ಉದ್ದೇಶ ಏನು ಅಂದ್ರೆ ನಮ್ಮ ಸಮುದಾಯವನ್ನ ಎಲ್ಲಾ ರೀತಿಯಿಂದ ಅಭಿವೃದ್ಧಿಗೊಳಿಸ್ತಕ್ಕಂಥದ್ದು ಮತ್ತೆ ಎಚ್ಚರಗೊಳಿಸ್ತಕ್ಕಂಥದ್ದು. ಒಂದೇ ರೀತಿಯಿಂದಲ್ಲ, ಎಲ್ಲಾ ರೀತಿಯಿಂದ ನಾವು ಸಂಪೂರ್ಣವಾಗಿ ಬಾಬಾ ಸಾಹೇಬ್ ಏನು ಕನಸು ಆಸೆಗಳು ಇಟ್ಕೊಂಡಿರಲ್ಲ ಅವೆಲ್ಲ ಈಡೇರಿಸಬೇಕಾಗ್ತದೆ. ಅದು ಯಾವುದ್ರ ಮೂಲಕ ಅಂದ್ರೆ ಶಿಕ್ಷಣದ ಮೂಲಕ ನಾವು ಒಳ್ಳೊಳ್ಳೆ ರೀತಿಯಿಂದ ಶಿಕ್ಷಣವನ್ನು ಕಲಿಬೇಕು, ಒಳ್ಳೊಳ್ಳೆ ಸೀಟ್ಗಳನ್ನ ತೆಗೆದುಕೊಳ್ಬೇಕು, ಮೆಡಿಕಲ್ ಇಂಜಿನಿಯರಿಂಗ್ ಸೀಟ್ಗಳನ್ನು ತೆಗೆದುಕೊಳ್ಬೇಕು, ಒಳ್ಳೆ ಪದವೀಧರರಾಗಬೇಕು.
ಎಲ್ ಎಲ್ ಬಿ ಅಂತಕ್ಕಂಥ ಕೋರ್ಸ್ಗಳಿಗೆ ಹೋಗ್ಬೇಕು. ಹೋಗಿ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ನಮ್ಮ ಸಮುದಾಯವನ್ನ ಎಚ್ಚರಗೊಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ಇವತ್ತು ಛಲವಾದಿ ತಾಲೂಕಾಗಿರ್ಬೋದು, ಜಿಲ್ಲಾ ಆಗಿರ್ಬೋದು, ರಾಜ್ಯ ಮಟ್ಟದಲ್ಲಿ ಕೂಡ ಇಂಥ ಚಟುವಟಿಕೆ ನಡೆಯೋದ್ರ ಮೂಲಕ ನಮ್ಮ ಸಮುದಾಯದ ಅಭಿವೃದ್ಧಿನ ನಾವೇ ಮಾಡಬೇಕಾಗ್ತಕ್ಕಂಥದ್ದು. ಹಾಗಾಗಿ ಈ ವಿದ್ಯಾರ್ಥಿಗಳ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇದೆ. ನೀವು ಎಲ್ಲರೂ ಕೂಡ ನೀವೇನಪ್ಪ ಅಂದ್ರೆ ಹಳ್ಳಿಯಿಂದ ಬಂದಿರತಕ್ಕಂಥವ್ರು, ಆ ಹಳ್ಳಿ ಒಳಗ ನಮ್ಮ ಸಮುದಾಯದ ಹಿರಿಯರು ಏನ್ ಹೇಳ್ತಾರಂದ್ರೆ ಅದರ ಪ್ರಕಾರ ನಿಮ್ಮ ಸಮುದಾಯದಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಆಗಿರ್ಬೋದು. ಇನ್ನು ನಾವು ಅನೇಕ ಇದರ ಯೋಜನೆಗಳು ಹಾಕೊಳ್ಳೋದಿದ್ದಾವೆ. ಯಾವ ಅಂದ್ರೆ ಆ, ರಾತ್ರಿ ಸಮಯದಲ್ಲಿ ಏನಾದ್ರು ಒಂದು ಕ್ಯಾಂಪ್ ಮಾಡಬೇಕು, ಸ್ಕೂಲ್ಗಳು ಸ್ಕೂಲ್ ತರ ಕ್ಯಾಂಪ್ ಮಾಡಬೇಕು. ವಿದ್ಯಾರ್ಥಿಗಳು ನೋಡ್ರಿ, ಸುಮ್ಮನೆ ರಾತ್ರಿ ಹೊತ್ತು ಮನೆಗೆ ಐದು ಗಂಟೆ ಸ್ಕೂಲ್ ಬಿಡ್ತಂದ್ರೆ ಬೇರೆ ಆಕ್ಟಿವಿಟೀಸ್ಗಳಲ್ಲಿ ಭಾಗವಹಿಸ್ತಾರೆ. ಸುಮ್ಮನೆ ಎರಡು ಗಂಟೆ ಕೂತು ಅಲ್ಲಿ ಇಲ್ಲಿ ಕಾಲ ಕಳೀತಾರೆ. ಅಂಥವ್ರನ್ನೆಲ್ಲ ಒಂದು ನಮ್ದು ಸಮುದಾಯ ಭವನ ಅಂತ ಇರ್ತದೆ, ಅಲ್ಲಿ ಹೋಗಿ ಅವ್ರಿಗೆ ಕಲೆಕ್ಟ್ ಮಾಡಿ ಯಾರೋ ಒಬ್ಬರು ನಾವೇ ಮ್ಯಾನೇಜರ್ ಮಾಡ್ಕೊಂಡು ಅವರಿಗೆ ಸ್ವಲ್ಪ ತಿಳಿ ಹೇಳಬೇಕು. ಅಂಬೇಡ್ಕರ್ ವಿಚಾರ ಆಗಿರ್ಬೋದು, ಅಥವಾ ಶಿಕ್ಷಣ ಆಗಿರ್ಬೋದು, ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ಬೋದು, ಇಂಥ ಆಕ್ಟಿವಿಟೀಸ್ಗಳು ನಾವು ಮಾಡಬೇಕು. ಬರೀ ಸಂಘಟನೆ, ಬರೀ ಮೀಟಿಂಗ್ ಮಾಡಿಸೋ ಮಾಡೋದು ಹೇಳೋದು ಅಷ್ಟೇ ಅಲ್ಲ. ಇದರ ಘನ ಉದ್ದೇಶ ಏನು ಅಂದ್ರೆ ಇಡೀ ನಮ್ಮ ರಾಜ್ಯದ ದಲಿತ ಸಮುದಾಯ, ಜಿಲ್ಲಾದು, ತಾಲೂಕದು ಮತ್ತು ಗ್ರಾಮೀಣ ಮಟ್ಟದ ಒಂದು ಛಲವಾದಿ ಸಮುದಾಯನ ಅಭಿವೃದ್ಧಿ ಮಾಡ್ತಕ್ಕಂಥದ್ದು, ಅದನ್ನು ಮೇಲೆ ಒಯ್ತಕ್ಕಂಥದ್ದು, ಮಾದರಿಯಾಗಿ ಮಾಡ್ತಕ್ಕಂಥದ್ದಾಗಿರ್ಬೇಕು. ಆ ಒಂದು ಘನ ಉದ್ದೇಶ ಇದಕ್ಕಿದೆ. ಇನ್ನೂ ಬಹಳಷ್ಟು ಯೋಜನೆಗಳು ಚಟುವಟಿಕೆಗಳು ಹಾಕೊಳ್ತಾ ಇದ್ದಾರೆ. ಅದಕ್ಕಾಗಿ ತಮ್ಮೆಲ್ಲರೂ ಸಹಕಾರ ಇದಕ್ಕೆ ಬಹಳ ಮಹತ್ವವಾಗಿರ್ತಕ್ಕಂಥದ್ದು.